ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಕಾರ್ಮಿಕ ಆಸ್ಪತ್ರೆಯ ಜನಪ್ರಿಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರಭು ಪ್ರಸಾದ್ ಅವರಿಗೆ ಬೇಡ ಜಂಗಮ ಸಮಾಜದ ವತಿಯಿಂದ ಗೌರವ ಸನ್ಮಾನ. ದಾಂಡೇಲಿ ನಗರದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ಇದರ ಕಾರ್ಮಿಕ ಆಸ್ಪತ್ರೆಯ ಜನಪ್ರಿಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರಭು ಪ್ರಸಾದ್ ಕೆಂಬಾವಿ ಮಠ ಅವರಿಗೆ ಬೇಡ ಜಂಗಮ ಸಮಾಜದ ವತಿಯಿಂದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಗೌರವಪೂರ್ವಕವಾಗಿ ಬೀಳ್ಕೊಡುಗೆ ಮತ್ತು ಗೌರವ ಸನ್ಮಾನ ಕಾರ್ಯಕ್ರಮವನ್ನು ಇಂದು ಭಾನುವಾರ ಹಮ್ಮಿಕೊಳ್ಳಲಾಗಿತ್ತು. ಬೇಡ ಜಂಗಮ ಸಮಾಜದ ವತಿಯಿಂದ ಗೌರವ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಪ್ರಭು ಪ್ರಸಾದ್ ಕೆಂಬಾವಿ ಮಠ ಅವರು, ಸರ್ವಧರ್ಮ ಸಮನ್ವಯತೆಯ ಈ ಪುಣ್ಯ ನೆಲದಲ್ಲಿ ಸೇವೆ ಸಲ್ಲಿಸಲು ಅವಕಾಶ ದೊರೆತಿರುವುದು ನನ್ನ ಸೌಭಾಗ್ಯ. ಕಳೆದ 2 ವರ್ಷಗಳಿಂದ ಕಾಗದ ಕಾರ್ಖಾನೆಯ ಕಾರ್ಮಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಯಾಗಿ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸಿದ್ದೇನೆ. ಕಾಗದ ಕಾರ್ಖಾನೆಯ ಆಡಳಿತ ಮಂಡಳಿಯ ಮಾರ್ಗದರ್ಶನ ಮತ್ತು ಸಹಕಾರ ಹಾಗೂ ಆಸ್ಪತ್ರೆಯ ಸಹೋದ್ಯೋಗಿಗಳ ಮತ್ತು ಸಿಬ್ಬಂದಿಗಳ ತುಂಬು ಹೃದಯದ ಸಹಕಾರದಿಂದ ಅತ್ಯಂತ ಪ್ರೀತಿಯಿಂದ ಸೇವೆಯನ್ನು ಸಲ್ಲಿಸಲು ಸಾಧ್ಯವಾಯಿತು. ಸದಾ ಪ್ರೀತಿ ತುಂಬಿದ ವಾತ್ಸಲ್ಯದಿಂದ ದಾಂಡೇಲಿಯ ಜನತೆ ನನ್ನನ್ನು ನೋಡಿದ್ದಾರೆ. ಇವತ್ತು ನನ್ನದೇ ಸಮಾಜದ ಬೇಡ ಜಂಗಮ ಸಮಾಜದಿಂದ ದೊರೆತ ಗೌರವ ಸನ್ಮಾನದಲ್ಲಿ ಮಾತೃ ವಾತ್ಸಲ್ಯ ಅಡಗಿದೆ. ಈ ಗೌರವ ನನಗೆ ಮತ್ತಷ್ಟು ಉತ್ಸಾಹ ಮತ್ತು ಕ್ರಿಯಾಶೀಲತೆಯನ್ನು ತಂದುಕೊಟ್ಟಿದೆ ಎಂದು ಹೇಳಿ, ಸಮಾಜ ಬಾಂಧವರು ತಮ್ಮ ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನು ನೀಡುವ ಮೂಲಕ ಶೈಕ್ಷಣಿಕವಾಗಿ ಸಮಾಜ ಬಾಂಧವರು ಸದೃಢರಾಗಬೇಕೆಂದು ಡಾಕ್ಟರ್ ಪ್ರಭು ಪ್ರಸಾದ್ ಕೆಂಬಾವಿಮಠ ಅವರು ಇದೇ ಸಂದರ್ಭದಲ್ಲಿ ಕರೆ ನೀಡಿದರು. ಸಜ್ಜೋದ್ಯಾತ್ ಹಿರೇಮಠ ಅವರು ಸಂದರ್ಭೋಚಿತವಾಗಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಬೇಡ ಜಂಗಮ ಸಮಾಜದ ಅಧ್ಯಕ್ಷರಾದ ಮಧುಕೇಶ್ವರ್ ಹಿರೇಮಠ ಅವರು, ಡಾಕ್ಟರ್ ಪ್ರಭು ಪ್ರಸಾದ್ ಅವರ 2 ವರ್ಷಗಳ ಸೇವೆ ನೂರಾರು ವರ್ಷಗಳವರೆಗೆ ನೆನಪಿಡುವ ಸೇವೆಯಾಗಿದೆ ಎಂದು ಮುಂದಿನ ಜೀವನಕ್ಕೆ ಶುಭವನ್ನು ಕೋರಿದರು. ಈ ಸಂದರ್ಭದಲ್ಲಿ ಬೇಡ ಜಂಗಮ ಸಮಾಜದ ಗೌರವಾಧ್ಯಕ್ಷರಾದ ಶಶಿಧರ್ ಓಶಿಮಠ್, ಸಮಾಜದ ಹಿರಿಯರಾದ ಸಿಎಸ್ ವಸ್ತ್ರದ್, ಕಾಗದ ಕಾರ್ಖಾನೆಯ ಕಾರ್ಮಿಕ ಆಸ್ಪತ್ರೆಯ ನೂತನ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಧ್ಯಾನದೀಪ್ ಗಾಂವ್ಕರ್, ಪ್ರಮುಖರಾದ ಜಿಎಸ್ ಅಣ್ಣಿಗೇರಿ, ಶಂಕರಯ್ಯ ಜಡೆ ಹಿರೇಮಠ್, ಮಹಂತೇಶ್ ಜುಗತಿಮಠ್, ಗಂಗಯ್ಯ ಹಿರೇಮಠ್, ಲಿಂಗಯ್ಯ ಪೂಜಾರ್, ವಿಎಸ್ ಹಿರೇಮಠ್, ಪಂಚಾಕ್ಷರಿ ಕನಕೇರಿಮಠ್, ವಿಎಸ್ ಕುಲಕರ್ಣಿ, ಗುರುಸಿದ್ದಯ್ಯ ಹಿರೇಮಠ್, ಮಲ್ಲಿಕಾರ್ಜುನ್ ಹಿರೇಮಠ್, ಮೃತ್ಯುಂಜಯ ಮಠ್, ಪ್ರದೀಪ್ ಗುರುಪಾದ್ ಮಠ್ ಹಾಗೂ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. ಮಧುಕೇಶ್ವರ್ ಹಿರೇಮಠ್ ಅವರು ಸ್ವಾಗತಿಸಿದರು. ಅತಿಥಿಗಳನ್ನು ಡಾಕ್ಟರ್ ಶೇಖರ್ ಹಂಚಿನಾಳ್ ಮಠ್ ಅವರು ಪರಿಚಯಿಸಿದರು. ಶಂಕರಯ್ಯ ಹಿರೇಮಠ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಗುರು ಮಠಪತಿಯವರು ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.
ದೊಡ್ಡ ಹಾಸ್ಪಿಟಲ್, ದೊಡ್ಡ ಹಾಸ್ಪಿಟಲ್, ಅಲ್ಲೆಲ್ಲ ಆಪರೇಷನ್ ಅದನ್ನೆಲ್ಲ ನೀವು. ಆದರೆ ಮಗಳು ಅವಾಗಿನ್ನೂ 4 ವರ್ಷ ಇತ್ತು. ಅಲ್ಲಿ ನನಗೊಂದು ಯೋಚನೆ ಬಂತು. ಭಾಳ ವರ್ಷ ನಾನು ಇಲ್ಲೇ ಇರೋದು ನನಗೆ ಯಾಕೋ ಸರಿ ಅನಿಸ್ತಿಲ್ಲ. ನಮ್ಮ ಮಾತೃಭಾಷೆ ಮಂಗಳೂರು ಕಡೆ ಹೋಗೋದು ತೀರ್ಮಾನ ತಗೊಂಡು ಅಲ್ಲಿ ಬಿಟ್ಟು, ಯಾಕಂದರೆ ಮಗಳು ಅವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಿದ್ದು ಮತ್ತು ಅವ್ನು ಮರಾಠಿ.